ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಗೋಲ್ಡಿ ತುಂಬ ಬೇಜಾರು ಮಾಡ್ಕೊಂಡು ಇರಬೇಕಾದ್ರೆ ಅಲ್ಲಿಗೆ ಪಾರಿಜಾತ ಬರ್ತಾಳೆ. ನನಗೂ ಅಷ್ಟೇ ತುಂಬ ಬೇಜಾರಾಗಿದೆ, ಈ ಡೈವರ್ಸ್ ಕೇಸು ಇಲ್ಲಿವರೆಗೂ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಈ ರೀತಿ ಆಗ್ತಾ ಇದೆಯಲ್ಲ ಅಂತ ಇಬ್ಬರು ಮಾತಾಡ್ಕೋತಾ ಇರ್ತಾರೆ. ಹಾಗೆ ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಎಲ್ಲ ಮುಗೀತು, ನೆಮ್ಮದಿಯಾಗಿ ನಿಟ್ಟುಸಿರು ಬಿಡೋಣ ಅಂತ ನಾವು ಅಂದ್ಕೊಂಡ್ರೆ ಇದೊಂದು ರಾಮಾಯಣ ಅಂತ ಬೈತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ವಿಮಲ ತುಂಬ ಯೋಚನೆ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಅಲ್ಲಿ ಮುರಳಿ ಫ್ರೂಟ್ಸ್ನ ಕಟ್ ಮಾಡ್ಕೊಂಡು ತಗೋ ವಿಮಲ ಅಂತ ಕೊಡೋಕ್ಕೆ ಅಂತ ಬರ್ತಾ ಇರ್ತಾನೆ. ಬೇಡ ಅಂತ ಅನ್ಬೇಕಾದ್ರೆ ರಾಮಾಯಣ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ, ನೋಡಿದ್ರೆ ಇಲ್ಲಿ ಕುರುಕ್ಷೇತ್ರನೇ ಆಗ್ತಾ ಇದೆ ಅಂತ ಅನ್ಬೇಕಾದ್ರೆ ನನಗೂ ಹಾಗೆ ಅನ್ನಿಸ್ತಿದೆ ರೀ, ಒಂದು ಅರ್ಥ ಆಗ್ತಿಲ್ಲ. ಇಷ್ಟು ದಿನ ಹುಡುಗಿ ಮೇಲೆ ಕನಿಕರ ಇತ್ತು, ಆದರೆ ಇವಾಗ ಅದೆಲ್ಲಿ ಮುಟ್ಟುತ್ತೆ ಅಂತ ಗೊತ್ತಿಲ್ಲ ಅಂತ ವಿಮಲ ಹೇಳ್ತಾ ಇರ್ತಾಳೆ. ಅದಕ್ಕೆ ನಗಾಡ್ಕೊಂಡು ಮುರಳಿ ಹೇಳ್ತಾ ಇರ್ತಾನೆ, ಏನು ಕನಿಕರನೂ ಇಲ್ಲ, ಕರುಣೆ ಇಲ್ಲ, ಮಣ್ಣು ಆಯಿತಾ, ಅವಳು ಯಾವತ್ತೂ ಎಂಥವಳು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಇಲ್ಲಿ ಸಲದ ಎಲ್ಲನೂ ಸಹ ವಿಮಲನಿಗೆ ತಲೆಗೆ ತುಂಬ್ತಾ ಇರ್ತಾನೆ. ಇನ್ನೊಂದು ಕಡೆ ಪಾರಿಜಾತನೂ ಸಹ ಈ ಕಡೆ ಗೋಲ್ಡಿಗೆ ಹೇಳ್ತಾ ಇರ್ತಾಳೆ, ಅವಳು ದೇವತೆ ಅಲ್ಲ ದೆವ್ವ, ನಮ್ಮ ಮನೆಯೆಲ್ಲ ಹಾಳು ಮಾಡೋಕ್ಕೆ ಬಂದಿರೋ ದೊಡ್ಡ ದೆವ್ವ ಅಂತ ನಾನು ಯಾವ ರೀತಿ ಇವರಿಗೆಲ್ಲ ಅರ್ಥ ಮಾಡಿಸ್ಲಿ ಗೋಲ್ಡಿ, ನನಗಂತೂ ಒಂದು ಅರ್ಥ ಆಗ್ತಿಲ್ಲ ಅಂತ ಬೈತಾ ಇರ್ತಾಳೆ. ಹಾಗೆ ಮತ್ತೆ ಜೊತೆಗೆ ಹೇಳ್ತಾ ಇರ್ತಾಳೆ, ನಾನು ಅವಳಿಗೇನು ಗೊತ್ತಿಲ್ಲ, ತುಂಬ ಇನ್ನೋಸೆಂಟ್ ಹುಡುಗಿ ಅಂತ ಅಂದ್ಕೊಂಡಿದ್ದೆ, ಆದರೆ ಅವಳು ನನಗಿನ್ನ ತುಂಬ ಸ್ಮಾರ್ಟ್ ಆಗಿದ್ದಾಳೆ, ನೆಕ್ಸ್ಟ್ ಲೆವೆಲಲ್ಲಿ ಅವಳು ಥಿಂಕ್ ಮಾಡ್ತಿದ್ದಾಳೆ ಅಂತ ಹೇಳ್ತಿರ್ಬೇಕಾದ್ರೆ ಇದೆಲ್ಲ ಅವಳಿಗೆ ಬರಲ್ಲ, ನಿನ್ನ ಜೊತೆಯಾಗಿದ್ದಾನಲ್ಲ ಅವನು ಫೈನಾನ್ಸ್ ಅವನು ಮಾಡ್ತಾ ಇರೋದು ಅನ್ಬೇಕಾದ್ರೆ, ಅಯ್ಯೋ ಗ್ರಾನಿ ಅದು ಫೈನಾನ್ಸ್ ಎಲ್ಲ ನನ್ನ ಫಿಯಾನ್ಸೆ ಅಂತ ಅನ್ನೊಂದಾಗ ಏನೋ ಒಂದು ಅವನಿಂದಲೇ ಇವಳು ಈ ರೀತಿ ತಕತೆ ಅಂತ ಕುಣಿತಾ ಇರೋದು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಅದೇ ನಿನ್ನ ಪ್ರೇಮ್ ಇದನ್ನಲ್ಲ, ಅವನು ಅವಳ ಹಿಂದೆ ಮೂರೊತ್ತು ಸುತ್ತೋದ್ರಿಂದ ಅವಳಿಗೆ ಈ ರೀತಿ ಬಲ ಬಂದಿದೆ ಅಂತ ಅನ್ಬೇಕಾದ್ರೆ, ಹೌದು ಗ್ರಾನಿ ನೀನು ಹೇಳ್ತಿರೋದು ಕರೆಕ್ಟು, ಈ ಡೈವರ್ಸ್ ಏನಾದರೂ ಆಗಿಬಿಟ್ರೆ ಅವನನ್ನು ಹಿಡಿಯೋಕ್ಕಾಗಲ್ಲ ಅಂತ ಹೇಳ್ತಿದ್ರೆ, ಇನ್ನೊಂದು ಕಡೆ ಮುರಳಿ ವಿಮಲನ್ಗೆ ಹೇಳ್ತಾ ಇರ್ತಾಳೆ, ನಾನಂತೂ ಸಹ ಡೈವರ್ಸ್ಗೆ ಬೆಂಬಲ ಕೊಡಲ್ಲಪ್ಪ, ಯಾ ಗಂಡ ಹೆಂಡತಿ ಸರಿಯಾಗಲ್ಲ ಹೇಳು ವಿಮಲ, ಹಂಗಂತ ಡೈವರ್ಸೇ ಎಲ್ಲದಕ್ಕೂ ಪರಿಹಾರಣ ಅಂತ ಇರಲ್ ಸಲ್ಲದಲ್ಲೂ ಸಹ ವಿಮಲನ ತಲೆಗೆ ತುಂಬ್ತಾ ಇರ್ತಾನೆ. ಹಾಗೆ ಮತ್ತೆ ವಿಮಲನ್ ಸಹ ಹೇಳ್ತಾ ಇರ್ತಾಳೆ, ಅವತ್ತು ಶಾರದಾ ಡೈವರ್ಸ್ ಪೇಪರ್ಗೆ ಸೈನ್ ಹಾಕಿದ್ದೀನಿ ಅಂತ ಅಂದಾಗ ನಾನು ಸಹ ಸಪೋರ್ಟ್ ಮಾಡಿದ್ದೆ, ಏಕೆಂದರೆ ಅವತ್ತಿನ ಸಿಚುವೇಶನು ಆ ಥರ ಇತ್ತು, ಬಟ್ ಇವಾಗ ಆ ಥರ ಇಲ್ವಲ್ಲ ಅಂತ ಹೇಳಬೇಕಾದ್ರೆ ಬೇಕು ಬೇಕು ಅಂತ ಮುರಳಿನ ಸಹ ಹೇಳ್ತಾ ಇರ್ತಾನೆ, ನೋಡು ಸಣ್ಣ ಪುಟ್ಟ ಜಗಳ ಹಾಗೆ ಆಗುತ್ತೆ, ಅಂದಮೇಲೆ ಹೆಂಡ್ತಿ ಅಡ್ಜಸ್ಟ್ ಮಾಡ್ಕೋಬೇಕು ಅಲ್ವಾ ವಿಮಲ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ವಿಮಲ ಹೇಳ್ತಾ ಇರ್ತಾಳೆ, ಸಣ್ಣ ಪುಟ್ಟ ಆದರೆ ಅವಳು ಸಹಿಸ್ಕೊಳ್ಳು, ಆದರೆ ಅವನು ಇನ್ನೊಬ್ಬ ಹುಡುಗಿನ ಮದುವೆ ಆಗಿದ್ದಾನಲ್ವ ಅಂತ ಅನ್ಬೇಕಾದ್ರೆ ಆದ್ರೆ ಆಗ್ತಾನೆ ಬಿಡು, ಬೇರೆ ಒಂದು ಹುಡುಗಿ ಜೊತೆ ಇದ್ದೇನೆ ಅಂದ ತಕ್ಷಣ ಇವಳು ಡೈವರ್ಸ್ ಕೊಟ್ಬಿಡೋದ ಅಂತ ಅಂದಾಗ ವಿಮಲ ತುಂಬ ಕೋಪ ಮಾಡಿಕೊಂಡು ಏನು ಹೇಳ್ತಿದ್ರೆ ರೀ, ಸಂಬಂಧ ಅಂತ ಅಂದರೆ ಅದಕ್ಕೇನು ಬೆಲೆನೇ ಇಲ್ವಾ ಅಂತ ಕಿರ್ಚಾಡ್ತಾ ಇರ್ತಾಳೆ. ಹಾಗೆ ಮತ್ತೆ ಮುರಳಿ ಮಾತನ್ನ ಚೇಂಜ್ ಮಾಡಿಬಿಟ್ಟು, ನಾನು ಆಗಲ್ಲ ಅಂತಿದ್ದಾಯ್ತಾ, ನಮಗೇನು ಶಾರದಾ ಮುಖ್ಯನಾ, ಇಲ್ಲ ತಾನೇ, ನಮಗೆ ನಮ್ಮ ಮಗ ಮುಖ್ಯ ತಾನೇ, ಅವಳಿಗೆ ಡೈವರ್ಸ್ ಆದ್ರೇನು ಬಿಟ್ರೇನು, ನಮಗೇನದು ಇಂಪಾರ್ಟೆಂಟ್ ಅಲ್ವಲ್ಲ ಅಂತ ಮುರಳಿ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಈ ಕಡೆ ಜ್ಯೋತಿಕನೂ ಸಹ ಪಾರಿಜಾತನಿಗೆ ಹೇಳ್ತಾ ಇರ್ತಾಳೆ, ನಮಗೆ ಯಾವುದೇ ರೀತಿ ಲಾಸ್ ಆಗಬಾರ್ದು, ಶಾರದಾನ ಈ ಮನೆಯಿಂದ ಪರ್ಮನೆಂಟಾಗಿ ಕಳ್ಸೋಕ್ಕೆ ಏನು ವ್ಯವಸ್ಥೆ ಬೇಕೋ ಅದೆಲ್ಲ ನಾವು ಮಾಡ್ಕೊಳ್ಳೋಣ, ಈ ಆಪರ್ಚುನಿಟಿನ ಮಿಸ್ ಮಾಡ್ಕೋಬಾರ್ದು ಅಂತ ಹೇಳ್ಬೇಕಾದ್ರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ನೀನೇನು ಟೆನ್ಷನ್ ಮಾಡ್ಕೋಬೇಡ ಗೋಲ್ಡಿ, ಅದಕ್ಕೆಲ್ಲ ಏನೇನು ವ್ಯವಸ್ಥೆ ಬೇಕೋ ಅದನ್ನೆಲ್ಲ ನಾನು ತುಂಬ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನೀವು ಹೇಳ್ತಿರೋದು ಕರೆಕ್ಟ್ ಇದೆ ಗ್ರಾನಿ, ಏಕೆಂತಂದರೆ ನರಸಿಂಹ ತುಂಬ ಸ್ಟ್ರಾಂಗ್ ಇದ್ದಾನೆ, ಅವನ ಹತ್ರ ಗುದ್ದಾಡಿ ಡೈವರ್ಸ್ ತಗೊಳ್ಳೋದು ಅಷ್ಟು ಸುಲಭದ ಮಾತಲ್ಲ, ಅವ್ನು ಕೊಡೋದು ಇಲ್ಲ, ನಾವಿಬ್ಬರು ಇದ್ದೀವಲ್ಲ, ಪ್ಲ್ಯಾನ್ ಮಾಡೇ ಮಾಡೋಣ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಸಿದ್ದು ಡಾಕ್ಟರ್ಗೆ ಕಾಲ್ ಮಾಡ್ತಾ ಇರ್ತಾನೆ. ಆಗ ಡಾಕ್ಟರ್ ಕೇಳ್ತಾ ಇರ್ತಾರೆ, how is Deepu ಅಂತ ಅನ್ಬೇಕಾದ್ರೆ ಬೆಟರ್ ಇದ್ದಾಳೆ, ಆದರೆ ಮನೇಲಿ ಕೆಲವೊಂದು ಅನ್ಹೆಲ್ತ್ ಇನ್ಶೂರೆನ್ಸ್ ನಡೀತಾ ಇದೆ, ಅದರಿಂದ ಸ್ವಲ್ಪ ಡಿಸ್ಟರ್ಬ್ ಆಗಿದ್ದಾಳೆ ಅಂತ ಅನ್ಬೇಕಾದ್ರೆ ಹುಷಾರು, ಕೇರ್ಫುಲ್ ಆಗಿರಿ, ಏನೇ ಇದ್ರೂ ಅಪ್ಡೇಟ್ ನನಗೆ ಡೈಲಿ ಮಾಡ್ತಾ ಇರಬೇಕು ಅಂತ ಡಾಕ್ಟ್ರು ಹೇಳ್ತಾರೆ. ಮತ್ತು ಸರಿ ಆಯಿತು ಅಂತ ಫೋನ್ ಕಟ್ ಮಾಡಿ ಸಿದ್ದು ಯೋಚನೆ ಮಾಡ್ತಾ ಇರ್ತಾನೆ, ಛೇ ಕೆಲವೊಂದು ಘಟನೆಗಳು ಮನೇಲಿ ನಡೀತಾ ಇದ್ದಾವೆ, ಅದನ್ನು ನೋಡಿ ದೀಪುಗೆ ತುಂಬ ಡಿಸ್ಟರ್ಬ್ ಆಗಿದೆ, ಹೇಗಾದರೂ ಮಾಡಿ ಆ ಮೂಡಿಂದ ಅವಳನ್ನ ಆಚೆ ತರಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಮತ್ತೆ ದೀಪುನ ನೋಡೋಣ ಅಂತ ಕೆಳಗಡೆ ಬರ್ತಿರ್ಬೇಕಾದ್ರೆ ಅವಳು ತನ್ನ ಪಾಡಿಗೆ ತಾನು ಓದ್ಕೋತಾ ಇರ್ತಾಳೆ. ಅದನ್ನು ನೋಡಿ ತುಂಬ ಖುಷಿಪಟ್ಟು ಸಿದ್ದು ಏನು ಮಾಡ್ತಿದ್ಯಾ ಪುಟ್ಟ ಅಂದಾಗ, ನಾನು ಓದ್ಕೋತಾ ಇದ್ದೀನಿ ಸಿದ್ದು ಫ್ರೆಂಡ್ ಅನ್ಬೇಕಾದ್ರೆ ಟೆರೆಸ್ ಮ್ಯಾಗೆ ಹೋಗೋಣ ಬರ್ತೀಯ ಪುಟ್ಟ ಅಂತ ಅಂದಾಗ ಅವಳಿಗೆ ತುಂಬ ಖುಷಿ ಆಗ್ತಿರುತ್ತೆ. ಆ ಫ್ರೆಂಡ್ ಬರ್ತೀನಿ, ನಕ್ಷತ್ರ ನೋಡಬೇಕು ಅದಕ್ಕೆ ಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಬುಕ್ಸ್ನೆಲ್ಲ ಒಂತಕ್ಕೆ ಇಟ್ಬಿಟ್ಟು ಹೇಳ್ತಾ ಇರ್ತಾಳೆ, ನೋಡಿ ಫ್ರೆಂಡ್, ನಾನು ಅಲ್ಲಿಂದ ಮೇಲಿಂದ ಬರೋ ಅಷ್ಟೊತ್ತಿಗೆ ನೀವು ಸೈಲೆಂಟಾಗಿರಬೇಕು, ಮಾತಾಡಬಾರ್ದು, ನಾನು ಸಿದ್ದು ಫ್ರೆಂಡ್ ಜೊತೆ ಹೋಗ್ಬಿಟ್ಟು ಬರ್ತೀನಿ ಅಂತ ಈ ಕಡೆ ಬುಕ್ಸಿಗೆ ಹೇಳ್ಬಿಟ್ಟು ಸಿದ್ದು ಫ್ರೆಂಡ್ ಜೊತೆ ಟೆರೆಸ್ ಮೇಲೆ ಬರ್ತಾಳೆ. ಆಗ ಸಿದ್ದು ಅವಳನ್ನ ಎತ್ಕೊಂಡು ಮುದ್ದಾಡ್ತಾ ಇರ್ತಾನೆ. ಮತ್ತೆ ದೀಪು ಹೇಳ್ತಾ ಇರ್ತಾಳೆ, ಸಿದ್ದು ಫ್ರೆಂಡ್ ಆ ರಾಕ್ಷಸ ಬರಲ್ಲ ತಾನೆ, ಆ ಕೆಟ್ಟಪ್ಪ ಇನ್ನೊಂದ್ಸಲ ಬರಲ್ಲ ತಾನೆ, ನನಗೆ ಅವನು ನೋಡಿದರೆ ತುಂಬ ಭಯ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮತ್ತೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ನಿಮ್ಮನ್ನ ಅಮ್ಮನ್ನ ಎಲ್ಲನೂ ಸಹ ಅವನು ಕೆಟ್ಟ ದೃಷ್ಟಿಯಲ್ಲೇ ನೋಡ್ತಾನೆ, ನಿಮ್ಮನ್ನ ಪೊಲೀಸ್ ಸ್ಟೇಷನ್ಗೆ ಬೇರೆ ಕರ್ಕೊಂಡು ಹೋಗಿದ್ದ ಅಲ್ವಾ, ಅದಕ್ಕೆ ಕೆಟ್ಟಪ್ಪ ಅವನು ಅಂತ ಅನ್ಬೇಕಾದ್ರೆ ನಿನ್ನ ಮೈಂಡಲ್ಲಿ ಅದೇ ಇದೆಯಾ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಬಿಟ್ಬಿಡು ಪುಟ್ಟ ಅಂತ ಅಂದಾಗ ಹ್ಞೂ ಫ್ರೆಂಡ್ ನನಗೆ ಅವ್ನು ಕಂಡ್ರೆ ಭಯ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಈಗ ಭಯ ಪಡಬೇಡ, ನಾನು ನಿನ್ನನ್ನು ಟೆರೆಸ್ ಮ್ಯಾಕೆ ಯಾಕೆ ಕರ್ಕೊಬಂದಿದ್ದೀನಿ ಹೇಳು ಪುಟ್ಟ ಅಂತ ಅನ್ಬೇಕಾದ್ರೆ ನಕ್ಷತ್ರ ತೋರ್ಸೋಕ್ಕಲ್ವ ಫ್ರೆಂಡ್ ಕರ್ಕೊಬಂದಿರೋದು ಅಂತ ಅಂದಾಗ ಖುಷಿಯಾಗಿ ಸಿದ್ದು ನಗಾಡ್ತಾ ಇರ್ತಾನೆ. ಸಿದ್ದು ಮುಖ ನೋಡಿಕೊಂಡು ದೀಪು ಸಹ ತುಂಬ ಖುಷಿ ಪಟ್ಕೊಂಡು ನಕ್ಷತ್ರ ಎಲ್ಲನೂ ನೋಡ್ತಾ ಇರ್ತಾಳೆ. ಹಾಗೆ ಮತ್ತೆ ದೀಪು ನಕ್ಷತ್ರ ನೋಡ್ತಿರ್ಬೇಕಾದ್ರೆ ನಕ್ಷತ್ರ ಕಂಡ್ರೆ ನಿನಗೆ ಯಾಕೆ ಇಷ್ಟ ಪುಟ್ಟ ಅಂತ ಅನ್ಬೇಕಾದ್ರೆ, ಯಾಕೊತ್ತ ಸಿದ್ದು ಫ್ರೆಂಡ್ ಸತ್ ಮೇಲೆ ಎಲ್ಲರೂ ನಕ್ಷತ್ರ ಹಾಕ್ತಾರಂತೆ, ಅದಕ್ಕೆ ನನಗೆ ನಕ್ಷತ್ರ ಕಂಡ್ರೆ ತುಂಬ ಇಷ್ಟ ಅಂತ ಅಂದಾಗ ಸಿದ್ದುಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಅಲ್ಲಿ ನೋಡು ಫ್ರೆಂಡ್, ದೊಡ್ಡ ನಕ್ಷತ್ರ ಕಾಣಿಸ್ತಿದೆಯಲ್ಲ, ಅದು ನಮ್ಮ ತಾತ, ಅಂದರೆ ನಮ್ಮ ಅಮ್ಮನ ಅಪ್ಪ, ಅವ್ರ ಪಕ್ಕ ಚಿಕ್ಕದೊಂದು ನಕ್ಷತ್ರ ಬಂದರೆ ನಾವು ಏನಾದರೂ ಸತ್ತೋದಾಗ ಆ ರೀತಿ ಚಿಕ್ಕದಾಗಿ ಕಾಣ್ತೀವಿ ಅಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ಶಾಕ್ ಹೊಡೆದು ನನಗೆ ನಿಂತ್ಕೊಬಿಟ್ಟು ಸಡನ್ನಾಗಿ ದೀಪು ಪುಟ್ಟ ಬಾಯಿನ ಮುಚ್ಕೊಬಿಡ್ತಾನೆ. ನೋಡು ಪುಟ್ಟ, ಬಿಡ್ತು ಅನ್ನೋ, ಈ ರೀತಿ ಎಲ್ಲ ಮಾತಾಡಬಾರ್ದು ಅಂತ ಹೇಳ್ತಾ ಇರ್ತಾನೆ.
ನೋಡು ಪುಟ್ಟ, ಹಾಗೆಲ್ಲ ಹೇಳ್ಬಾರ್ದು ಆಯಿತಾ, ನೀನು ಆಕಾಶದಲ್ಲಿ ಹೊಳೆಯುವ ನಕ್ಷತ್ರ ಆಗಬಾರ್ದು, ಭೂಮಿ ಮೇಲೆ ಮಿನುಗುವ
ನಕ್ಷತ್ರ ಆಗಬೇಕು ಪುಟ್ಟ ಅಂತ ಅಂದಾಗ ಹೌದಾ ಫ್ರೆಂಡ್ ಅಂತ ಇರ್ತಾಳೆ. ಅಷ್ಟೊತ್ತಿಗೆ ಆಕಾಶದಲ್ಲಿ ಒಂದು ಓಡೋ ನಕ್ಷತ್ರ ಓಡ್ತಾ ಇರಬೇಕಾದ್ರೆ, ನೋಡು ಫ್ರೆಂಡ್ ಓಡೋ ನಕ್ಷತ್ರ ಓಡ್ತಾ ಇದೆ, ಏನಾದರೂ ಬೇಡ್ಕೋ, ನಾವು ಅಂದ್ಕೊಂಡಿದ್ದೆಲ್ಲ ನಿಜ ಆಗುತ್ತೆ ಅಂತ ಅನ್ಬೇಕಾದ್ರೆ ಹೌದಾ ಅಂತ ಸಿದ್ದು ಸಹ ಕಣ್ಮುಚ್ಕೊಂಡು ಪ್ರಾರ್ಥನೆ ಮಾಡ್ತಾ ಇರ್ತಾನೆ. ದೀಪು ಪುಟ್ಟನಿಗೆ ಯಾವಾಗಲೂ ಸಹ ಆರೋಗ್ಯನ ಚೆನ್ನಾಗಿರಂಗೆ ಮಾಡು, ನೂರಾರು ವರ್ಷ ನಮ್ಮ ಜೊತೆ ಚೆನ್ನಾಗಿರಂಗೆ ಮಾಡಪ್ಪ ಅಂತ ಕೇಳ್ಕೊತಿರ್ಬೇಕಾದ್ರೆ ದೀಪು ಪುಟ್ಟ ಕಣ್ಬಿಟ್ಟು ಕೇಳ್ತಾಳೆ, ಏನಂತ ಬಿಡ್ಕೊಂಡೆ ಫ್ರೆಂಡ್ ಅಂದಾಗ, ನೀನು ಫಸ್ಟ್ ಏನಂತ ಬಿಡ್ಕೊಂಡೆ ಹೇಳು ಪುಟ್ಟ ಅಂತ ಅಂದಾಗ, ನೀನು ಅಮ್ಮ ಯಾವಾಗಲೂ ಜೊತೆಯಾಗಿರಬೇಕು ಅಂತ ಕೇಳ್ಕೊಂಡೆ ಅಂತ ಅಂದಾಗ ಸಿದ್ದುಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಮತ್ತು ಇನ್ನೂ ಏನೇನೋ ಆಸೆ ಇದೆ ಅಂತ ಅಂದಾಗ, ಏನಿದೆ ಪುಟ್ಟ ಅಂತ ಅಂದಾಗ, ನನ್ನ ಹತ್ರ ದೊಡ್ಡ ಲೀಸ್ಟ್, ಇಷ್ಟೊಂದು ದೊಡ್ಡ ಆಸೆ ಎಲ್ಲ ಇದೆ ಗೊತ್ತಾ, ನನಗೆ ಸ್ಕೂಲಲ್ಲಿ ತುಂಬ ಚೆನ್ನಾಗಿ ನಾನು ಓದಬೇಕು, ಅಮ್ಮ ಅಪ್ಪ ಹಾಗೆ ನಿನ್ನ ಜೊತೆ ಎಲ್ಲ ತುಂಬ ಚೆನ್ನಾಗಿ ನಾನು ಇರಬೇಕು, ನೀನು ಅಮ್ಮ ಯಾವಾಗಲೂ ಜೊತೆಯಾಗಿರಬೇಕು, ಹಾಗೆ ನಮ್ಮ ತಾತನ ಹತ್ರ ಒಂದು ಸ್ಕೂಟ್ರ್ ಇತ್ತಂತೆ, ಅದರಲ್ಲಿ ಕುತ್ಕೊಂಡು ನಾನು ನೀನು ಅಮ್ಮ ಜೊತೆಯಾಗಿ ಹೋಗಬೇಕು, ಮನೆಯವರೆಲ್ಲರ ಜೊತೆ ಆಟ ಆಡಬೇಕು,
ಐಸ್ ಕ್ರೀಮ್ ತಿನ್ನಬೇಕು, ಒಳ್ಳೊಳ್ಳೆ ಬಟ್ಟೆ ಹಾಕೋಬೇಕು, ಟಿವಿಲಿ ಹಾಕೋತಾರಲ್ಲ ಮಕ್ಕಳು ಆ ರೀತಿ ಎಲ್ಲ ಹಾಕೋಬೇಕು, ಈ ಥರ ಎಲ್ಲ ಆಸೆ ಇದೆ ಫ್ರೆಂಡ್ ಅಂತ ಹೇಳ್ತಾ ಇರ್ತಾಳೆ. ಮತ್ತು ಹಾಗೆ ಇನ್ನೂ ಏನೇನೋ ಲೀಸ್ಟ್ ಇದೆ ಅಂತ ಅಂದಾಗ ಸಿದ್ದು ಹೇಳ್ತಾ ಇರ್ತಾನೆ, ನಿನ್ನ ಹತ್ರ ಏನೇನು ಲೀಸ್ಟ್ ಇದೆ ಅದನ್ನೆಲ್ಲ ಕೊಡು, ನಾನು ಓಡಾಡೋ ನಕ್ಷತ್ರ ಥರ ಆಯಿತಾ, ನಿನ್ನ ಕನಸೆಲ್ಲ ನಾನು ಈಡೇರಿಸ್ತೀನಿ ಅಂತ ಅಂದಾಗ, ನಿಜನ ಫ್ರೆಂಡ್ ಅಂದಾಗ ಹೌದು ಪುಟ್ಟ ಅಂತ ಎತ್ಕೊಂಡು ಮುದ್ದು ಮಾಡ್ತಾ ಇರ್ತಾನೆ. ಹಾಗಾದರೆ ನನಗೊಂದು ಕತೆ ಹೇಳು ಸಿದ್ದು ಫ್ರೆಂಡ್ ಅಂತ ಅಂದಾಗ, ಸರಿ ಪುಟ್ಟ ನಾನು ಹೇಳ್ತೀನಿ, ಇವಾಗ ನೀನು ಮಲ್ಕೋಬೇಕು ಕತೆ ಕೇಳ್ಕೊಂಡು ಅಂತ ಅಂದಾಗ, ಸರಿ ಹೇಳಿ ಅಂದಾಗ, ಒಂದೂರಲ್ಲಿ ಪುಟ್ಟು ರಾಜಕುಮಾರಿ ಇದ್ಲಂತೆ, ಅವಳು ಹಾಗೆ ಹೀಗೆ ಅಂತ ಹೇಳ್ತಾ ಹೇಳ್ತಾ ಇರ್ಬೇಕಾದ್ರೆ ದೀಪು ಪುಟ್ಟ ನಿದ್ದೆ ಮಾಡೇ ಬಿಡ್ತಾಳೆ. ಅಷ್ಟೊತ್ತಿಗೆ ಟೆರೆಸ್ ಮೇಲೆ ಶಾರದಾ ದೀಪು ಅಂತ ಕೂಕೊಂಡು ಬರ್ತಿರ್ಬೇಕಾದ್ರೆ ಸದ್ದು ಮಾಡಬೇಡಿ, ದೀಪು ಪುಟ್ಟ ಮಲಗಿದಾಳೆ ಅಂತ ಹೇಳ್ತಾ ಇರ್ತಾನೆ. ಕೊಡಿ ಸರ್ ನಾನು ಮಲಗಿಸ್ತೀನಿ ಅಂದಾಗ, ಪರವಾಗಿಲ್ಲ ಶಾರದವರೇ, ದೀಪು ಮಲಗಿದಾಳೆ, ನಾನೇ ಕರ್ಕೊಂಡೋಗಿ ಮಲಗಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಿದ್ರೆ ಶಾರದಾ ಮಾತಾ ಸಿದ್ದುನ ನೋಡಿಕೊಂಡು ಹಾಗೆ ಸುಮ್ಮನೆ ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಪಾರಿಜಾತ ಈ ಕಡೆ ನರಸಿಂಹನ ನೋಡೋಕ್ಕೆ ಅಂತ ಬರ್ತಾ ಇರ್ತಾಳೆ. ಬಂದಮೇಲೆ ತಗೋ ಈ ದುಡ್ಡನ್ನ ಆಯಿತಾ, ಇದು ಲಾಯರ್ ಫೀಸು ಹಾಗೆ ನಿನಗೆ ಓಡಾಟದ ಖರ್ಚಿಗೆಲ್ಲ ಕೊಟ್ಟಿದ್ದೀನಿ ಅಂತ ಅಂದಾಗ, ಏನು ಮೇಡಮ್ ಇಷ್ಟೆಷ್ಟು ಕೊಟ್ಟಿದ್ದೀರಲ್ಲ, ಲಾಯರೆಲ್ಲ ಬಾಯ್ ಬಿಟ್ಟರೆ ಸಾವಿರ ಸಾವಿರ ಕೇಳ್ತಾರೆ, ಇದೆಲ್ಲ ಸಾಕಾಗಲ್ಲ ಅಂತ ಅಂದಾಗ, ನಿನ್ನ ಮೂತಿಗೆ ಇಷ್ಟೊಂದು ಥರನೇ ಕೊಟ್ಟಿರೋದು ಜಾಸ್ತಿ ಆಗಿದೆ ಆಯಿತಾ, ಸದ್ಯಕ್ಕೆ ಇದನ್ನು ಬಳಸ್ಕೋ, ನೆಕ್ಸ್ಟ್ ಏನು ಬೇಕು ಅದನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ಯಾವುದೇ ಕಾರಣಕ್ಕೂ ಸಹ ನೀನು ಅವಳಿಗೆ ಡೈವರ್ಸ್ ಕೊಡಬಾರ್ದು ಅಂತ ಪಾರಿಜಾತ ಹೇಳ್ತಾ ಇರ್ತಾಳೆ. ಹಾಗೆ ಫ್ರೀ ಡ್ರಮ್ ಕೊಡಬಾರ್ದು ಅಂದಾಗ, ಅದೆಂಥದ್ದು ಮೇಡಮ್ ಡ್ರಮ್ ಅಂದಾಗ, ಅದೇ ಅದೇ ಸ್ವಾತಂತ್ರ್ಯ ಕೊಡಬಾರ್ದು ಕಣೋ ಅಂತ ಅನ್ಬೇಕಾದ್ರೆ ಫ್ರೀಡಮ್ ಅಂತ ಹೇಳಿ ಮೇಡಮ್, ಅದು ಫ್ರೀ ಡ್ರಮ್ ಅಲ್ಲ ಅಂದಾಗ, ಏನೋ ಒಂದು ಆಯಿತಾ, ಯಾವುದೇ ಕಾರಣಕ್ಕೂ ಅವಳಿಗೆ ಡೈವರ್ಸ್ ಕೊಡಬೇಡ, ನೀನು ಕೊಟ್ಟರೆ ಅವಳಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ಅಂದಾಗ, ನೋಡ್ತಾ ಇರಿ ಮೇಡಮ್, ನನಗೆ ಎಷ್ಟೆಲ್ಲ ಚಲ್ಲೆಹಣ್ಣು ತಿನ್ನಿಸಿದಾಳೆ, ಎಷ್ಟೆಲ್ಲ ಅವಮಾನ ಮಾಡಿದಾಳೆ, ಈಗ ಸಾಕ್ಷಿ ಎಲ್ಲ ವಿರುದ್ಧವಾಗಿದ್ದಾವೆ, ಖಂಡಿತ ಅವಳಿಗೆ ಡೈವರ್ಸ್ ಸಿಗ್ದಂಗೆ ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಅದರಲ್ಲಿ ನಿಂದು ಸಹ ತಪ್ಪಿದೆ, ಶಾರದಂಗೆ ಡೈವರ್ಸ್ ಕೊಡದೆ ನೀನು ಇನ್ನೊಂದು ಹುಡುಗಿನ ಮದುವೆ ಆಗಿದೆಯಲ್ಲ, ನಿನ್ನೂ ಒದ್ದು ಒಳಕಾಗ್ತಾರೆ ಅಂತ ಅನ್ಬೇಕಾದ್ರೆ, ಅಯ್ಯೋ ಮೇಡಮ್ ಹಾಗಾದರೆ ಏನು ಮಾಡಲಿ ಅಂತ ಹೇಳ್ತಿರ್ಬೇಕಾದ್ರೆ, ಏನು ಮಾಡ್ತೀಯೋ ಎಂತ ಮಾಡ್ತೀಯೋ ಗೊತ್ತಿಲ್ಲ, ನೀನು ಶೋಭನ್ ಜೊತೆ ಮಾತಾಡಬೇಕು ಅಂತ ಅನ್ಬೇಕಾದ್ರೆ, ಹಾಗಾದರೆ ಶೋಭನ ನಾನು ಬಚ್ಚಿಡ್ಬೇಕಂತ ಕೇಳ್ತಾ ಇರ್ತಾನೆ. ಹ್ಞೂ ನೀನು ಬಚ್ಚಿಟ್ರೆ ತುಂಬ ಒಳ್ಳೇದು ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ದು ದೀಪು ಪುಟ್ಟನಿಗೆ ಏನೇನು ಆಸೆ ಇದೆ ಎಲ್ಲನೂ ಸಹ ಒಂದು ಲಿಸ್ಟ್ ಮಾಡಿ ಬೋರ್ಡಲ್ಲಿ ಬರಿತಾ ಇರ್ತಾನೆ. ಬರೆದ್ಬಿಟ್ಟು ತನ್ನ ಮನಸ್ಸಲ್ಲಿ ಹೇಳ್ಕೊಡ್ತಿರ್ತಾನೆ, ಪುಟ್ಟ ನಿನಗೆ ಏನೇನು ಆಸೆ ಇದೆ ಅದನ್ನೆಲ್ಲ ನಾನು ಖಂಡಿತ ಈಡೇರಿಸ್ತೀನಿ, ಎಷ್ಟೇ ಕಷ್ಟ ಆದರೂ ಈಡೇರಿಸ್ತೀನಿ, ಮುಂದೊಂದು ದಿನ ದೀಪುಗೆ ಈ ರೀತಿ ಇದ್ದ ಆಸೆನ ನಾನು ಈಡೇರ್ಸೋಕ್ಕಾಗಲಿಲ್ಲ ಅಂತ ನೋವು ಪಡಬಾರ್ದು, ಅದಕ್ಕೋಸ್ಕರ ಏನೇ ಇದ್ದರೂ ಸಹ ನಾನು ಈಡೇರಿಸ್ತೀನಿ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಸಿದ್ದು ರೂಮಿಗೆ ವಿಮಲ ಬಂದುಬಿಟ್ಟು, ಇದೇನು ಈ ಥರ ಬರಿತಾ ಇದೆಯಾ, ಯಾವತ್ತೂ ನೀನು ಈ ರೀತಿ ಬರೆದಿಲ್ವಲ್ಲ ಸಿದ್ದು ಅಂತ ಕೇಳ್ತಿರ್ಬೇಕಾದ್ರೆ, ಇದೆಲ್ಲ ವಿಶ್ಲಿಸ್ಟ್ ಅಮ್ಮ ಅಂತ ಹೇಳ್ತಾ ಇರ್ತಾನೆ. ಹಂಗಂದ್ರೇನು, ಯಾವತ್ತೂ ಈ ರೀತಿ ನಾನು ನೋಡೇ ಇಲ್ಲ, ಇಷ್ಟು ಬದಲಾಗಿದೆಯಾ ಅಂತ ಅಂದಾಗ, ಅಮ್ಮ ನಾನು ಬದಲಾಗಿಲ್ಲ, ಈ ರೀತಿ ಬದಲಾವಣೆ ಮಾಡ್ಕೋಬೇಕು ಅಂತ ಇದ್ದೀನಿ ಅಷ್ಟೇ ಅಂತ ಹೇಳ್ತಾ ಇರ್ತಾನೆ. ಅದು ಬಿಡಮ್ಮ, ನೀವೇನಕ್ಕೆ ಬಂದಿದ್ದು ಅಂತ ಅನ್ಬೇಕಾದ್ರೆ, ನಿನ್ನ ಮದುವೆ ವಿಷಯ ಮಾತಾಡೋಕ್ಕೆ ಬಂದಿದ್ದೀನಿ ಅಂತ ಅಂದಾಗ ಸಿದ್ದುಗೆ ತುಂಬ ಕೋಪ ಬರ್ತಾ ಇರುತ್ತೆ. ಅಷ್ಟೊತ್ತಿಗೆ ಮುರಳಿ ಬರ್ತಾನೆ. ವಿಮಲ ನೀನು ಇಲ್ಲಿದೆಯಾ, ನಾನು ಎಲ್ಲ ಕಡೆ ಹುಡ್ಕಾಡ್ದೆ, ನೀರು ಬೇಕು ಅಂತ ಅಂದೆಲ್ಲ, ತಗೋ ಕುಡಿ ಅಂತ ಅಂದಾಗ, ಕುಡಿತಿರ್ಬೇಕಾದ್ರೆ ಇದೇನು ಸಿದ್ದು ಚಾರ್ಟಲ್ಲೆಲ್ಲ ಏನೇನೋ ಬರೆದಿದೆಯಾ, ಎಂಥದ್ದೋ ಇದು ಅಂದಾಗ, ವಿಶ್ ಲಿಸ್ಟ್ ಅಂತೇಳಿ ಈ ನಡುವೆ ಏನೇನೋ ಮಾಡ್ತಾ ಇದ್ದೇನೆ, ಇವನಿಗೆ ಸ್ವಲ್ಪ ಗಮನಕ್ಕೆ ನಾವು ಕೆಲವೊಂದು ವಿಷಯನ ತರಬೇಕು, ಇಲ್ಲಾಂದರೆ ಕೈ ತಪ್ಪಿ ಹೋಗ್ತಾನೆ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಕೋಪ ಮಾಡ್ಕೊಂಡು ವಿಮಲ ಹೇಳ್ತಾ ಇರ್ತಾಳೆ, ನೋಡು ಸಿದ್ದು, ನೀನು ಶಾರದಂಗೆ ಡೈವರ್ಸ್ ಕೊಡ್ತೀಯೋ ಬಿಡ್ತೀಯೋ ಅದೆಲ್ಲ ಗೊತ್ತಿಲ್ಲ, ಅಥವಾ ಅವಳಿಗೆ ಆಗುತ್ತೋ ಇಲ್ವೋ ಅದು ನಮಗೆ ಬೇಕಾಗಿಲ್ಲ. ಆದರೆ ನಿಂದು ಮತ್ತು ಜ್ಯೋತಿಕಾ ಮದುವೆ ಮಾಡೋಕ್ಕೆ ನಾವು ತುಂಬ ಡಿಸೈಡ್ ಮಾಡಿದ್ದೀವಿ, ಆದಷ್ಟು ಬೇಗ ಮದುವೆ ಕಾರ್ಯ ಎಲ್ಲ ಮಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಮುರಳಿ ಸಹ ಹೌದು ಕೊಡು, ಅದೆಲ್ಲ ಯಾಕೋ ತಿರ್ಗಾಡ್ತೀಯ, ನಿನಗೆ ಯಾಕೋ ಕೋರ್ಟು ಕಚೇರಿ ಇದೆಲ್ಲ ಬೇಕು, ನಮಗೆ ಸಂಬಂಧಪಟ್ಟಿರೋ ವಿಷಯದ ಬಗ್ಗೆ ನೀನು ಯಾಕೋ ಚರ್ಚೆ ಮಾಡ್ತೀಯಾ, ಮದುವೆ ಬಗ್ಗೆ ಕಾನ್ಸಂಟ್ರೇಟ್ ಮಾಡು ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಬೈತಾ ಇರ್ತಾಳೆ, ಅವಳಿಂದ ಯಾವಾಗಲೂ ಸುತ್ತುತ್ತಾ ಇದೆಯಾ, ನೋಡ್ತಾರೆ ಏನು ಅಂತಾರೆ, ಯಾಕೋ ನಿನಗೆ ಅರ್ಥ ಆಗಲ್ಲ ಅಂತ ಅನ್ಬೇಕಾದ್ರೆ, ಅಲ್ಲಮ್ಮ ಏನು ಅಂತ ಮಾತಾಡ್ತಿದ್ದೀರಾ, ಶಾರದಾ ದೀಪು ಮನೆಯಲ್ಲಿ ಒಬ್ಬರು ಆಯಿತಾ, ಅವ್ರಿಗೆ ನಾವು ಕಷ್ಟದಲ್ಲಿದ್ದಾಗ ಸಹಾಯ ಮಾಡಬೇಕು, ಅದರೊಳಗೆ ನಿನಗೆ ಎಲ್ಲ ವಿಷಯ ಗೊತ್ತು, ನೀನು ಯಾಕಮ್ಮ ಈ ರೀತಿ ಮಾತಾಡ್ತಿದ್ದೀಯಾ ಅಂತ ಕೋಪ ಮಾಡ್ಕೊಂಡು ಅವನು ಸಹ ಹೇಳ್ತಾ ಇರ್ತಾನೆ. ಮತ್ತು ಮುರಳಿ ಕೋಪ ಮಾಡ್ಕೊಂಡು ಅವಳಿಗೆ ಡೈವರ್ಸ್ ಕೊಡಿಸ್ಬೇಕು ಅಂತಂದರೆ ಮಾವನು ಭಾವನು ಓಡಾಡ್ತಾರೆ, ಎಲ್ಲದಕ್ಕೂ ನೀನು ಯಾಕೋ ಓಡಾಡ್ತೀಯ ಅಂತ ಅನ್ಬೇಕಾದ್ರೆ, ನೋಡಿ ಮನೇಲಿ ಈ ರೀತಿ ಎಲ್ಲ ಕಷ್ಟದಲ್ಲಿರಬೇಕಾದ್ರೆ ನಾನು ಮದುವೆ ಸಂಭ್ರಮ ಪಡೆಯೋಕ್ಕಾಗಲ್ಲ ಅಂತ ಅನ್ಬೇಕಾದ್ರೆ, ಯಾಕೋ ಈ ರೀತಿ ಹೇಳ್ತಿದ್ಯಾ, ಮದುವೆ ಸಂಭ್ರಮ ಅಂತಂದರೆ ಜ್ಯೋತಿಕನಿಗೆ ನೋವಾಗಲ್ವೇನೋ ಅಂದಾಗ, ನನಗೆ ಯಾರು ನೋವಾದರೂ ಪರವಾಗಿಲ್ಲ, ನಾನು ಖಂಡಿತ ಡೈವರ್ಸ್ ಕೊಟ್ಟೇ ಕೊಡಿಸ್ತೀನಿ ಅಂತ ಅನ್ಬೇಕಾದ್ರೆ ಏನೋ ನಿನ್ನ ಮಾತಿನ ಅರ್ಥ ಅಂತ ವಿಮಲ ಜೋರಾಗಿ ಕೂಗಾಡ್ತಾ ಇರ್ತಾಳೆ. ಹಾಗೆ ಮತ್ತೆ ವಿಮಲ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಅಲ್ಲ ಕಣೋ, ನೀನು ಯಾಕೋ ಇಷ್ಟೊಂಥರ ತಲೆ ಕೆಡಿಸ್ಕೋತಿ, ಯಾವುದು ವಿಷಯಕ್ಕೋಸ್ಕರ ಇಷ್ಟು ತಲೆ ಕೆಡಿಸ್ಕೋತಿದ್ಯಾ, ಹಾಗಾದರೆ ನಮ್ಮ ಸಂಭ್ರಮ ನಿನಗೆ ಇಂಪಾರ್ಟೆಂಟ್ ಅಲ್ಲ ಅಲ್ವಾ ಅನ್ಬೇಕಾದ್ರೆ, ನೋಡಮ್ಮ ನಾನು ಆ ರೀತಿ ಹೇಳ್ತಾ ಇಲ್ಲ, ಮನೆ ವಾತಾವರಣ ಈ ರೀತಿ ಇದೆ, ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ತಾ ಇದ್ದೀನಿ ಅಂತ ಅನ್ಬೇಕಾದ್ರೆ, ಅಲ್ಲ ಕಣೋ ನಿನ್ನ ಮದುವೆಗೂ ಶಾರದಾ ಡೈವರ್ಸಿಗೂ ಏನೋ ಸಂಬಂಧ ಅಂತ ಮುರಳಿ ಕೇಳ್ತಾ ಇರ್ತಾನೆ. ಹಾಗೆ ಅವಳೇನು ಚಿಕ್ಕ ಹುಡುಗಿ ಅಲ್ಲ ಕಣೋ, ಅವಳು ನೋಡ್ಕೋತಾಳೆ ಬಿಟ್ಬಿಡು ಅಂತ ಮುರಳಿ ಹೇಳ್ತಿರ್ಬೇಕಾದ್ರೆ, ನೀವೇನು ಹೇಳಿದ್ರು ಅಷ್ಟೇ, ಮೊದಲು ಈ ಡಿವೋರ್ಸ್ ವಿಷಯ ಎಲ್ಲಿವರೆಗೂ ಬರುತ್ತೆ ನೋಡೋಣ, ಆಮೇಲೆ ಮಿಕ್ಕಿದ್ದೆಲ್ಲ ಅಂತ ಹೇಳಿ ಹೊರಟು ಹೋಗೇ ಬಿಡ್ತಾನೆ. ಹಾಗೆ ಮತ್ತೆ ಮುರಳಿ ಹೇಳ್ತಾ ಇರ್ತಾನೆ, ನೋಡೋಣ ಅಂತಂದ್ರೆ ಏನು ಅರ್ಥ, ಯಾಕೋ ಹಿಂಗೆ ಹೋಗ್ತಿದ್ಯಾ, ನಿಂತ್ಕೊಳ್ಳು ನಿಂತ್ಕೊಳ್ಳು ಅನ್ಬೇಕಾದ್ರೆ ಸಿದ್ದು ಹೋಗ್ತಾ ಇರ್ತಾನೆ. ನೋಡಿದ್ರೆ ರೀ ನೋಡೋಣ ಅಂತ ಅಂದ್ಕೊಂಡು ಹೋಗ್ತಿದ್ದಾನೆ ಅಂತ ಅನ್ಬೇಕಾದ್ರೆ ಮಾವಂಗೂ ಬಾವಂಗೂ ಏನು ಉತ್ತರ ಕೊಡೋಣ ಅಂತ ವಿಮಲಾ ಅಂತ ಹೇಳ್ತಿರ್ಬೇಕಾದ್ರೆ, ಇನ್ಮೇಲೆ ನಾವು ಸುಮ್ಮನೆ ಇರೋದು ಬೇಡ, ಅವ್ನು ಏನು ಉತ್ತರ ಕೊಡ್ತಾನೆ ಅದ್ರ ಮೇಲೆ ನಾವು ಮಾತಾಡೋಣ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ವಿಮಲ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಮದುವೆ ಫಿಕ್ಸ್ ಆಗಿದೆ, ಫಿಕ್ಸ್ ಅಂದರೆ ಫಿಕ್ಸ್ ಅಷ್ಟೇ ಅಂತ ಹೇಳ್ಬೇಕಾದ್ರೆ ಮುರಳಿ ಕರೆಕ್ಟ್ ನೀನು ಹೇಳ್ತಾ ಇರೋದು ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಭಕ್ತಿಯಿಂದ ದೀಪು ಪುಟ್ಟ ಪೂಜೆ ಮಾಡ್ತಿರ್ಬೇಕಾದ್ರೆ ಮನೇಲೆಲ್ಲರೂ ಆಶ್ಚರ್ಯ ಪಡ್ತಾ ಇರ್ತಾರೆ, ಏನು ಪುಟ್ಟ ಇವತ್ತು ನೀನು ಪೂಜೆ ಮಾಡ್ತಿದ್ದೀಯಾ, ಏನು ಅಮ್ಮಮ್ಮ ನೀನು ಪೂಜೆ ಮಾಡ್ತಿದ್ದೀಯಾ ಅಂತ ಸುಮಿತ್ರ ದಶರಥ ಕೇಳ್ತಿರ್ಬೇಕಾದ್ರೆ, ಸುಮ್ಮನೆ ರೀ ಅಂತ ಹೇಳಿ ಎಲ್ಲರಿಗೂ ಮಂಗಳಾರತಿ ಕೊಟ್ಟಾದ್ಮೇಲೆ, ನೋಡಿ ತಾತ ಪೂಜೆ ಮಾಡ್ತಿರ್ಬೇಕಾದ್ರೆ ಮಾತಾಡಬಾರ್ದು, ಮಾತಾಡಿದರೆ ಏನೇನು ಬೇಡ್ಕೋತಾರೆ ಅಂತ ದೇವ್ರಿಗೆ ಮರ್ತೋಗ್ಬಿಡುತ್ತೆ, ಅದಕ್ಕೆ ಮಾತಾಡಬಾರ್ದು ಅಂತ ಅಂದಾಗ ಎಲ್ಲ ನಗಾಡ್ತಾ ಇರ್ತಾರೆ. ಮತ್ತೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಇವತ್ತು ಪೂಜೆ ಮಾಡೋಕ್ಕೆ ನನಗೆ ಸಿದ್ದು ಫ್ರೆಂಡ್ ಹೇಳಿದ್ದು ಅಂತಂದಾಗ, ಏನು ಸಿದ್ದು ನೀನು ಹೇಳಿದಂತೆ ಪಾಪು ಕೈ ಸುಟ್ಕೊಂಡ್ರೆ ಏನು ಮಾಡೋದು ಅಂದಾಗ, ಇಲ್ಲ ಮಾವ ನಾವೆಲ್ಲ ಇದೀವಲ್ವ, ಏನೂ ಆಗಲ್ಲ, ಇವತ್ತು ಕೋರ್ಟ್ ಸೆಷನ್ ಇದೆ ಅಲ್ವಾ, ಅದಕ್ಕೋಸ್ಕರನೇ ದೀಪುಗೆ ಪೂಜೆ ಮಾಡು ಅಂತ ನಾನೇ ಹೇಳಿದ್ದು ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಸಿದ್ದುನ ನೋಡ್ತಾ ಇರ್ತಾಳೆ. ಅವಳು ಪೂಜೆ ಮಾಡಿದರೆ ದೇವರಿಗೆ ನಂಬಿಕೆ ಜಾಸ್ತಿ ಅಂತ ದೀಪು ಪುಟ್ಟ ಮಾಡಿದಾಳೆ ಅಂತ ಅಂದಾಗ ಈ ಕಡೆ ಸುಮಿತ್ರ ಹೇಳ್ತಿರ್ತಾಳೆ, ಮಕ್ಕಳು ಪೂಜೆ ಮಾಡಿದರೆ ದೇವರು ಖಂಡಿತ ವರ ಕೊಟ್ಟೆ ಕೊಡ್ತಾನೆ, ನಮ್ಮ ಶಾರದನಿಗೂ ಅಷ್ಟೇ ಡೈವರ್ಸ್ ಸಿಕ್ಕಿದ್ರೆ ಅಲ್ಲಿ ಜೀವನ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ, ಹೌದಮ್ಮ ನಿಮ್ಮೆಲ್ಲರ ಆರೈಕೆಯಿಂದ ನನಗೆ ಒಳ್ಳೇದಾದರೆ ಅಷ್ಟೇ ಸಾಕು, ಎಲ್ಲರೂ ಆಶೀರ್ವಾದ ಮಾಡಿ ಅಂತ ಆಶೀರ್ವಾದ ಪಡ್ಕೊತಿರ್ಬೇಕಾದ್ರೆ ಪಾರಿಜಾತ ಬಂದು ಹೇಳ್ತಾ ಇರ್ತಾಳೆ, ಡೈವರ್ಸ್ ತಗೊಳ್ಳೋದು ಒಂದು ಸಂಭ್ರಮನ ಅಂತ ಕೊಂಕು ಮಾತಾಡ್ತಾ ಇರ್ತಾಳೆ. ಹಾಗೆ ಇಷ್ಟೆಲ್ಲ ಸಂಭ್ರಮ ಬೇಕಂತ ಹೇಳ್ತಿರ್ಬೇಕಾದ್ರೆ ತಾತ ನರಸಿಂಹ ಪಾರಿಜಾತನ ಮೇಲೆ ಕಣ್ಕಂಡು ಬಿಡ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.